ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಚಿಂತಾಮಣಿ ನಗರದ ವಾರ್ಡ್ ನಂಬರ್ 15ರ ಟಿಪ್ಪು ನಗರದಲ್ಲಿನ ಹಜರತ್ ಸೈಯದ್ ಮುಸ್ತಫಾ ಶಾ ಖಾದ್ರಿ ಹಾಗೂ ಬಿಬಿ ಫಾತಿಮಾರವರ ದರ್ಗಾದ ಗಂಧೋತ್ಸವ 2 ದಿನಗಳ ಕಾಲ ಸಡಗರ ಸಂಭ್ರಮದಿಂದ ಅದ್ದೂರಿಯಾಗಿ ನಡೆಯಿತು.
ಚಿಂತಾಮಣಿ ನಗರದ ವಾರ್ಡ್ ನಂಬರ್ 15ರ ಟಿಪ್ಪು ನಗರದಲ್ಲಿನ ಹಜರತ್ ಸೈಯದ್ ಮುಸ್ತಾಫಾ ಶಾ ಖಾದ್ರಿ ಹಾಗೂ ಬಿಬಿ ಫಾತಿಮರವರ ದರ್ಗಾದ ಗಂಧೋತ್ಸವ 2 ದಿನಗಳ ಕಾಲ ಸಡಗರ ಸಂಭ್ರಮದಿಂದ ಅದ್ದೂರಿಯಾಗಿ ನಡೆಯಿತು. ದರ್ಗಾದ ಗಂಧೋತ್ಸವದ ಅಂಗವಾಗಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಗಂಧೋತ್ಸವದಲ್ಲಿ ಭಾಗವಹಿಸಿದ ಭಕ್ತಾದಿಗಳು ಹಜರತ್ರವರಿಗೆ ವಿಶೇಷ ಪ್ರಾರ್ಥನೆ ಸಲ್ಲಿಸಿ ಹಜರತ್ರವರ ಕೃಪೆಗೆ ಪಾತ್ರರಾದರು. ಇನ್ನು ಉರುಸ್ ಅಂಗವಾಗಿ ದರ್ಗಾಕ್ಕೆ ವಿದ್ಯುತ್ ದೀಪ ಹಾಗೂ ವಿವಿಧ ಹೂಗಳಿಂದ ಅಲಂಕರಿಸಲಾಗಿತ್ತು. ಈ ವೇಳೆ ದರ್ಗಾದ ಕಮಿಟಿಯವರು ಮಾತನಾಡಿ, ಹಜರತ್ ಸೈಯದ್ ಮುಸ್ತಾಫಾ ಶಾ ಖಾದ್ರಿ ಹಾಗೂ ಬಿಬಿ ಫಾತಿಮಾರವರ ಗಂಧೋತ್ಸವವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಬಹಳ ಸಡಗರ ಸಂಭ್ರಮದಿಂದ ಆಚರಿಸುತ್ತಿದ್ದು, ಇಲ್ಲಿ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಒಟ್ಟುಗೂಡಿ ಹಬ್ಬವನ್ನು ಆಚರಿಸುತ್ತವೆ ಎಂದರು. ಇನ್ನು ಗಂಧೋತ್ಸವ ಮೊದಲನೇ ದಿನದ ಅಂಗವಾಗಿ ಗಂಧೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಎರಡನೇ ದಿನಕ್ಕೆ ಅಮಾನ್ ಅಮರಿ ಕಿಟ್ಟಿ ಖಾದ್ರಿರವರ ಭಾಷಣ ಹಾಗೂ ಊಟದ ವ್ಯವಸ್ಥೆಯನ್ನು ಏರ್ಪಡಿಸಲಾಗಿತ್ತು. ಇನ್ನು ಉರುಸ್ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಚಿಂತಾಮಣಿ ನಗರ ಠಾಣೆಯ ಪೊಲೀಸರಿಂದ ಸೂಕ್ತ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಟಿಪ್ಪು ನಗರದ ಮುಖಂಡರಾದ ಸಿಕೆಎಲ್ ಚಾಂದ್, ರಿಜ್ವಾನ್, ಕಬ್ಬು, ಜೋಹಾರ್ ಪಾಷಾ, ಅಪ್ಪು, ಮೌಲಾ ಮತ್ತಿತರರು ಹಾಜರಿದ್ದರು.
नूर है, खुदा का नूर है, रब की अता मदीने में कबूल होती है हर एक दुआ
मदीने में।
हाँ।
में सबसे अफजल, में सबसे अफजल।
रुतबा।
नबी का। सबसे अफजल रुतबा मेरे
ಈ ದಿನ ನಮ್ಮ ಟಿಪ್ಪು ನಗರದಲ್ಲಿ ನಮ್ಮ ಸೈಯದ್ ಮುಸ್ತಫಾ ಶಾ ಖಾದ್ರಿ ಮತ್ತು ಸೈಯದ್ ಬಿಬಿ ಫಾತಿಮಾ ಅವರ ಗಂಧೋತ್ಸವ ನಡೀತಾ ಇದೆ. ಸುಮಾರು ವರ್ಷಗಳನ್ನ ನಾವು ಎಲ್ಲ ಸೇರಿ ನಮ್ಮ ಟಿಪ್ಪು ನಗರಲ್ಲಿ ಎಲ್ಲ ಸೇರಿ ನಾವು ಹಿಂದೂ ಮುಸ್ಲಿಂ ಬಾಯ ಬೇವ ವಾತ ಏನಿಲ್ಲಿದ್ರು ಎಲ್ಲ ಮಾಡ್ತಾ ಇದ್ದೀವಿ. ಇವತ್ತವರೆಗೂ ಯಾವುದೇ ತಂಟೆ ತಕರಾರು ಏನೂ ಇಲ್ಲ, ಎಲ್ಲ ಸಂತೋಷವಾಗಿ ಮಾಡ್ತಾಯಿದ್ವಿ. ಇನ್ನೊಂದೇನಪ್ಪ ಅಂದರೆ ನಮಗೆ ಪ್ರತಿಯೊಬ್ಬರು ಸಹಕಾರ ಕೊಡ್ತಾರೆ. ನಮ್ಮ ಪೊಲೀಸ್ ಸಿಬ್ಬಂದಿ ಆಗಲಿ, ನಮ್ಮ ಹಿಂದೂ ಬಾಯ್ ಅಣ್ಣ ತಮ್ಮಂದಿರಾಗಲಿ, ನಮ್ಮ ಏರಿಯಾವರಲ್ಲಿ ಆಗಲಿ, ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ ಒಳ್ಳೆ ಪ್ರೋತ್ಸಾಹ ಕೊಡ್ತಾರೆ, ಒಳ್ಳೆ ಧೈರ್ಯ ಕೊಡ್ತಾರೆ. ನಾವೆಲ್ಲ ಕಾರ್ಯ ಮಾಡ್ತೀವಿ, ಪ್ರತಿ ವರ್ಷವೂ ಮಾಡ್ತಾಯಿದ್ದೀವಿ, ಒಂದು 60 ವರ್ಷದಿಂದ ಮಾಡ್ತಾಯಿದ್ದೀವಿ ಎಲ್ಲರೂ. ಮತ್ತೇನಪ್ಪ ಅಂದರೆ ಇಲ್ಲಿ ಯಾವುದೇ ಕಾರಣಕ್ಕೂ ಯಾವತ್ತು ಇವತ್ತಿಗೂ ಒಂದು ಗಲಾಟೆ ತಂಟೆ ಏನೂ ಇಲ್ಲ. ದೇವ್ರ ದಯದಿಂದ ಇದು ಸೈಯದ್ ಮುಸ್ತಫಾ ಖಾದ್ರಿನಿಂದ ನಮಗೆ ಒಳ್ಳೆ ಸಪೋರ್ಟ್ ಇದೆ, ಒಳ್ಳೆ ಇದು ಮಾಡ್ತಾಯಿದ್ದೀವಿ. ಇಲ್ಲಿ ಪ್ರತಿಯೊಬ್ಬರಿಗೂ ಮಕ್ಕಳಿಗೂ ಏನನ್ನ ಮಕ್ಳು ಇಲ್ಲಿದ್ರೆ ಏನೋ ಹೆಚ್ಚು ಕಡಿಮೆ ಆದರೆ ಯಾರನ್ನ ಹರಕೆ ಹೊತ್ಕೊಂಡ್ರೆ ಅವ್ರ ಮಕ್ಕಳು ಕೂಡ ಆಗ್ತಾ ಇದೆ. ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಸಮಸ್ಯೆ ಇವಾಗ ಏನೋ ನಮ್ಮ ಪ್ರಾಣಕ್ಕೆ ಅಪಾಯ ಆಗಿ ಅಂದರೆ ಇಲ್ಲಿ ಬಂದು ನಾವು ಕೇಳ್ಕೊಂಡ್ರೆ ನಮ್ಮ ಮಕ್ಕಳಿಗೆ ಆಗಲಿ ನಮ್ಮ ಫ್ಯಾಮ್ಲಿಗಾಗಲಿ ಒಳ್ಳೆ ಇದು ಇದೆ. ಯಾವುದಕ್ಕೆ ಕಾರಣಕ್ಕೂ ಇಲ್ಲಿ ಯಾವುದೇ ಬೇಡ್ಕೊಂಡ್ರೆ ನಮ್ಗೆ ಸಕ್ಸಸ್ ಆಗುತ್ತೆ. ಇಲ್ಲಿ ದರ್ಗಾ ವಿಷಯ ಇವಾಗ ಹೇಳ್ದಲ್ಲ, ನಾವೇನೋ ಬೇಡ್ಕೊಂಡ್ರೆ ಆ ಬೇಡಿಕೆ ಆಗುತ್ತೆ, ನಾವು
ಎಲ್ಲ ಆಗತ್ತೆ ಅದು.
ಮಕ್ಕಳಿಲ್ಲ ಅಂದ್ರೆ ಮಕ್ಕಳಾಗತ್ತೆ ಅಂತ.
ಮಕ್ಕಳಾಗುತ್ತೆ, ಮಕ್ಕಳಿಂದ ಮಕ್ಕಳಾಗ್ತವೆ. ಇನ್ನೊಂದೇನಪ್ಪ ಅಂದರೆ ನಾವು ಮೊನ್ನೆ ನನ್ನೇ ಹೇಳ್ತೀನಿ, ನನ್ನ ಮಗ ಏನು ಮೈಸೂರಿರಲಿಲ್ಲ, ಒಂದು ನಾನು ಹಾಸ್ಪಿಟ್ಲ್ ಇದ್ದೆ, ಒಂದು 15 ದಿವಸ ಅಲ್ಲೇ ಇದ್ದೆ. ತುಂಬ ಜನ ಹೇಳಿದ್ರು ನಿನ್ನ ಮಗ ಒಂಥರ ಏನೋ ಪ್ರಾಬ್ಲಮ್ ಅಂತ. ಆವಾಗ ಇದೇ ದೇವ್ರು ನನ್ನ ಮಗ ಹೇಳ್ದ ಮೇಲೆ, ಅಪ್ಪ ನನಗೆ ಇದು ಈ ಥರ ದೇವ್ರು ಬಂದು ನನಗೆ ಸೈಯದ್ ಮುಸ್ತಫಾ ಖಾದ್ರಿ ಅವ್ರು ಬಂದು ಹೂವಾರ ಹಾಕ್ತರು ನನಗೆ. ಆವಾಗ ನಮ್ಮ ಫ್ಯಾಮಿಲಿಯವ್ರಿಗೆ ನಮ್ಮ ಎಲ್ರಿಗೂ ನಮ್ಮ ಧೈರ್ಯ ಬಂತು. ಆವಾಗ ನನ್ನ ಮಗನಿಗೆ ಏನಾಗಲ್ಲ, ಪರವಾಗಿಲ್ಲ ಅನ್ನೋ ಧೈರ್ಯ ಬಂತು. ಯಾಕೆಂದರೆ ನಾವು ನಮ್ಮ ಕುಟುಂಬ ಆಗಲಿ ನಮ್ಮ ಏರಿಯಾವರಾಗಲಿ ಅವರಿಂದಲೇ ಬರ್ತಾ ಇರೋದು. ಸೈಯದ್ ಮುಸ್ತಫಾ ಖಾದ್ರಿನಿಂದಲೇ ನಮ್ಮ ಇದು.
ಎಕ್ಸಾಂಪಲ್ ಇದ್ದಾರೆ.
ಇದು ನಾವು ಒಂದು 20 ವರ್ಷ 25 ವರ್ಷದಿಂದ ನಾವು ಮಾಡ್ತಾ ಇದ್ದೀವಿ. ನಾವು ಚಿಕ್ಕ ಮಕ್ಕಳಿದ್ರೆ ಅದಕ್ಕೆ ಮುಂಚೆ ನಾವು ದೊಡ್ಡವರೆಲ್ಲ ಮಾಡ್ತಾಯಿದ್ರು. ಒಂದು 60 ನಿಮಿಷ 60 ವರ್ಷದಿಂದ ಮಾಡ್ತಾಯಿದ್ವಿ.
60 ವರ್ಷದಿಂದ ಮಾಡ್ತಾರೆ ಟೋಟಲ್ 60 ವರ್ಷ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿವಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ.